ಕಥಾ ಮಾಧ್ಯಮಕ್ಕೆ ಸ್ವಾಗತ. ನಡು ಮಧ್ಯಾಹ್ನ ಬಿಸಿಲಿನ ಬೇಗೆಯಲ್ಲಿ ಒಬ್ಬ ಹುಡುಗ ಬಲೂನನ್ನು ಮಾರ್ತಾ ಇದ್ದ. ಆ ಹುಡುಗನ ಕಾಲಲ್ಲಿ ಪಾದರಕ್ಷೆ ಕೂಡ ಇರಲಿಲ್ಲ. ಆತ ಸ್ವಲ್ಪ ದೂರ ನಡೀತಾ ಇದ್ದ ಹಾಗೆ ಕಾಲು ಬಿಸಿಲಿನಿಂದ ಸುಡ್ತಾ ಇತ್ತು. ಕಾಲು ಸುಡ್ತಾ ಇದ್ದ ಹಾಗೆ ಆತ ಸ್ವಲ್ಪ ಸಮಯ ನೆರಳಲ್ಲಿ ನಿಂತುಕೊಳ್ತಾ ಇದ್ದ. ಹೀಗೆ ಮಾಡ್ತಾ ಮಾಡ್ತಾ ಆತ ರಸ್ತೆಯಲ್ಲಿ ಬಲೂನನ್ನು ಮಾರಾಟ ಮಾಡ್ತಾ ಸಾಕ್ತಾ ಇದ್ದ. ಸ್ವಲ್ಪ ದೂರ ಕ್ರಮಿಸ್ತಾ ಇದ್ದ ಹಾಗೆ ಆತನಿಗೆ ಆಯಾಸ ಆಗತ್ತೆ. ವಿಶ್ರಾಂತಿ ಪಡೆಯಲು ರಸ್ತೆಯ ಪಕ್ಕದಲ್ಲಿರುವ ಗಾರ್ಡನ್ ಬಳಿ ಹೋಗಿ ಒಂದು ಬೆಂಚಿನಲ್ಲಿ ಕುಳಿತುಕೊಳ್ತಾನೆ. ಆಗ ಎದುರುಗಡೆ ಇರುವ ಬೆಂಚಿನ ಮೇಲೆ ಆತನ ದೃಷ್ಟಿ ಬೀಳತ್ತೆ. ಎದುರು ಬೆಂಚಿನಲ್ಲಿ ಆತನ ವಯಸ್ಸಿನ ಒಬ್ಬ ಹುಡುಗ ಕುಳಿತಿದ್ದ. ಆತ ದುಬಾರಿ ಬಟ್ಟೆ, ದುಬಾರಿ ಶೂ ಮುಂತಾದವನ್ನ ಧರಿಸಿದ್ದ. ನೋಡಲು ಶ್ರೀಮಂತ ಕುಟುಂಬದ ಹುಡುಗನಂತೆ ಇದ್ದ. ಈ ಬಡ ಬಲೂನು ಮಾರಾಟ ಮಾಡುವ ಹುಡುಗ ತನ್ನ ಎದುರುಗಡೆ ಕುಳಿತ ಹುಡುಗನನ್ನ ನೋಡಿ ದೇವರನ್ನ ನೆನೆದು ಹೇಳಿದ, ಓ ದೇವ್ರೆ, ನೀನು ಆತನಿಗೆ ಉತ್ತಮ ಬದುಕನ್ನ ನೀಡಿದ್ದೀಯ, ನನಗೆ ಮಾತ್ರ ಇಂತಹ ಕಷ್ಟ ಜೀವನವನ್ನ ನೀಡಿದ್ದೀಯ. ಆತನಿಗೆ ನೀನು ದುಬಾರಿ ಉತ್ತಮ ಶೂವನ್ನ ನೀಡಿದ್ದೀಯ, ಆದರೆ ನನಗೆ ಹಾಕಲು ಪಾದರಕ್ಷೆ ಕೂಡ ಇಲ್ಲ. ಆತನಿಗೆ ಸುಂದರವಾದ ಬಟ್ಟೆಯನ್ನ ನೀಡಿದ್ದೀಯ, ಆದರೆ ನನಗೆ ಮಾತ್ರ ಹರಿದ ಬಟ್ಟೆ. ಇದನ್ನು ಹೇಳಿದ ಬಳಿಕ ಆ ಹುಡುಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ, ನನ್ನನ್ನ ಆ ಹುಡುಗನ ಹಾಗೆ ಮಾಡು, ಆತನ ರೀತಿಯಲ್ಲಿ ನಾನು ಬದುಕಲು ಇಷ್ಟಪಡ್ತೇನೆ, ಆತನ ರೀತಿಯ ಬದುಕು ನನಗೂ ನೀಡು ಅಂತ ನಿಷ್ಕಲ್ಮಶ ಮನದಿಂದ ದೇವರಲ್ಲಿ ಪ್ರಾರ್ಥಿಸಿಕೊಂಡ. ತನ್ನ ಕಣ್ಣು ತೆರೆದುಕೊಳ್ಳುತ್ತಿದ್ದಂತೆ ಆತ ಈಗ ಶ್ರೀಮಂತ ಹುಡುಗನ ಶರೀರದಲ್ಲಿ ಬಂದಿದ್ದ. ಇದನ್ನು ತಿಳಿದ ಅವನಿಗೆ ಖುಷಿಯೋ ಖುಷಿ. ಹೊಸ ಬಟ್ಟೆ, ಹೊಸ ಶೂ ಎಲ್ಲವೂ ಇತ್ತು. ಯಾವಾಗ ಆತ ಆ ಬೆಂಚಿನಿಂದ ಏಳಲು ಹೋದ್ನೋ ಆತನ ಕಾಲು ಅಲ್ಲಾಡ್ತಾನೆ ಇರಲಿಲ್ಲ. ಆತನಿಗೆ ಏಳಲು ಆಗ್ತಾನೆ ಇರಲಿಲ್ಲ. ಅಷ್ಟರಲ್ಲೇ ಡ್ರೈವರ್ ವೀಲ್ ಚೇರ್ ತೆಗೆದುಕೊಂಡು ಬರ್ತಾನೆ. ಶ್ರೀಮಂತ ಹುಡುಗನ ಶರೀರದಲ್ಲಿದ್ದ ಆ ಹುಡುಗನಿಗೆ ಅರ್ಥವಾಗತ್ತೆ ಏನಪ್ಪ ಅಂತಂದರೆ, ಆ ಹುಡುಗನಿಗೆ ಪ್ಯಾರಲೈಸ್ ಆಗಿದೆ. ಎದುರುಗಡೆ ಇದ್ದ ತನ್ನ ಶರೀರದಲ್ಲಿದ್ದ ಹುಡುಗನ ಮೇಲೆ ದೃಷ್ಟಿ ಹೋಗತ್ತೆ. ಆತ ಹಾರುತ್ತಾ ಕುಣಿಯುತ್ತಾ ಇರ್ತಾನೆ. ಬಡ ಹುಡುಗ ಪುನಃ ಭಗವಂತನನ್ನ ನೆನೆದು ಹೇಳಿದ, ನನ್ನ ಜೀವನ ಈ ಶ್ರೀಮಂತ ಹುಡುಗನಿಗಿಂತ ಲಕ್ಷಪಟ್ಟು ಚೆನ್ನಾಗಿತ್ತು, ನನ್ನನ್ನು ಪುನಃ ನನ್ನ ಶರೀರದಲ್ಲಿ ಕಳುಹಿಸು.
ನಮ್ಮ ಜೀವನ ಹೇಗೆ ಇರಲಿ, ಅದನ್ನು ಗೌರವಿಸಬೇಕು, ಒಪ್ಪಿಕೊಳ್ಬೇಕು. ಯಾಕಂದರೆ ನಮ್ಮಲ್ಲಿರುವ ಯಾವುದೋ ಒಂದು ಬಲ ಇನ್ನೊಬ್ಬರ ಬಳಿ ಇರದೇ ಇರಲೂಬಹುದು. ಇಂದು ನಾವು ಬದುಕುವ ರೀತಿಯಲ್ಲಿ ಬದುಕುವುದು ಇನ್ಯಾರಿಗೋ ಅದು ಕನಸು ಆಗಿರ್ಬೋದು. ನಾವು ಇನ್ನೊಬ್ಬರನ್ನ ನೋಡಿ ಯಾವಾಗಲೂ ನಮ್ಮ ಬಳಿ ಅದಿಲ್ಲ ಇದಿಲ್ಲ ಅಂತ ಕೊರಗ್ತಾ ಇರ್ತೇವೆ. ನಮ್ಮ ದೃಷ್ಟಿ ಸರಿ ಇದೆ, ನಾವು ಓಡ್ಬೋದು, ನಡಿಬೋದು, ಮಾತನಾಡ್ಬೋದು, ಕೇಳ್ಬೋದು. ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡಬಹುದಾದಂಥ ಎಲ್ಲ ಕೆಲಸ ನಮ್ಮಿಂದ ಮಾಡಲು ಸಾಧ್ಯ ಅಂದರೆ ನಮ್ಮ ಜೀವನ ಕೆಟ್ಟದ್ದಲ್ಲ.
ನಮ್ಮ ಬಳಿ ಬಹಳಷ್ಟು ಇವೆ.
ಇಷ್ಟೇ, ನಾವು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಬೇಕಷ್ಟೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.